SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಕಟ್ಟಿದ ರೀತಿ ಯಾರು ಪೋಷಿಸಿದ್ರು ಅಂತೇಳಿ ನಮ್ಗೆ ಕಣ್ಣಿಗೆ ಕಾಣ್ತಾ ಇದೆ. ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿರೋಂಥದ್ದು, ಅವ್ರನ್ನ ವಿಶ್ವಾಸ ಉಳಿಸ್ಕೊಳ್ಳೋಂಥ ನಿಟ್ಟಿನಲ್ಲಿ ಹೆಚ್ಚಿನದಾಗಿ ಮೋದಿಯವರು ಮತ್ತೆ ಅವರ ತಂಡ ಏನಿದೆ, ನಿರ್ಮಲಾ ಸೀತಾರಾಮನ್ ರವರ ಬಳಗ ಸಂಪೂರ್ಣವಾಗಿ ಸರ್ಕಾರ ಉಳಿಸ್ಕೊಳ್ಳೋಂಥ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿಕೊಂಡು ಯಶಸ್ವಿ ಬಜೆಟ್ನ ಮಂಡಿಸಿದ್ದೀವಿ ಅಂತೇಳಿ ಅವರ ಬೆನ್ನನ್ನು ಅವ್ರು ತಟ್ಕೊಳ್ಳೋಂಥ ಕೆಲಸ ಆಗ್ತಾ ಇದೆ. ಸಂಪೂರ್ಣವಾಗಿ ಬೇರೆ ಇತರೆ ರಾಜ್ಯಗಳನ್ನ ಒಕ್ಕೂಟದ ವ್ಯವಸ್ಥೆಯಲ್ಲಿ ದೇಶದ ಪ್ರಜಾಪ್ರಭುತ್ವದ ಏನು ನಾವೆಲ್ಲ ಗೌರವ ಕೊಡೋಂಥ ನಿಟ್ಟಿನಲ್ಲಿ ಬದುಕ್ತಾ ಇದ್ದೀವಿ. ಆ ರಾಜ್ಯಗಳಿಗೆ ಕೊಡಬೇಕಾದಂಥ ಗೌರವ, ಸ್ಥಾನಮಾನ ಮತ್ತೆ ನಮಗೆ ನಮ್ಮ ತೆರಿಗೆ ನಮಗೆ ಕೊಡೋಂಥ ನಿಟ್ಟಿನಲ್ಲಿ ಅವರು ಕಿಂಚತ್ತು ಗಮನ ಕೊಡದೇ ಇರೋಂಥದ್ದು ಬಹಳ ವಿಪರ್ಯಾಸ, ಬಹಳ ದುಃಖ, ನೋವು ಆಗ್ತದೆ. ಇದನ್ನ ಖಂಡಿಸೋಂಥದ್ದು ಸಹ ನಮ್ಮ ಧರ್ಮ. ಆ ರೀತಿಯಾಗಿ ಈ ಧೋರಣೆ ಮುಂದುವರಿಬಾರ್ದು. ನಮಗ್ ಬೇಕಾದಂಥ, ನಮಗ್ ಬರಬೇಕಾದಂಥ ಪಾಲನ್ನ ಸರಿಯಾದ ರೀತಿಯಲ್ಲಿ ನಮ್ಮ ರಾಜ್ಯದ ಅಭಿವೃದ್ಧಿಗೆ ಕೊಡೋಂಥದ್ದಾಗಬೇಕು ಅಂತೇಳಿ ನಾವು ಒಕ್ಕೊರಲಿನಿಂದ ಈ ಪ್ರತಿಭಟನೆ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.
ಸರ್, ಎನ್ ಡಿ ಎ ರಾಜ್ಯಗಳಿಗೆ ಬಹಳಷ್ಟು ಅನುದಾನ ಹೋಗಿದೆ ಅಂತ ಹೇಳಿ, ಎನ್ ಡಿ ಎ ರಾಜ್ಯಗಳಿಗೆ ಅನುದಾನ ಜಾಸ್ತಿ ಇದೆ ಅಂತ.
ಸರ್, ನಿಜವಾಗ ನಿಜಾನೇ ಅದು. ಈಗ ಏನು ಉತ್ತರ ಭಾರತದಲ್ಲಿ ವಿಶೇಷವಾಗಿ ಬಿಹಾರ, ಅದ್ರ ಜೊತೆಗೆ ಹಲವಾರು ರಾಜ್ಯಗಳು ಅವರ ಸರ್ಕಾರ ಏನ್ ನಡೆಸ್ತಾ ಇದ್ದಾರೆ, ಯು ಪಿ ಇರ್ಬೋದು, ಆಂಧ್ರ ಪ್ರದೇಶ್ ಇರ್ಬೋದು, ಅವ್ರಿಗೆ ಹೆಚ್ಚು ಒತ್ತು ಕೊಟ್ಟಿರೋಂಥದ್ದನ್ನೆಲ್ಲ ಸಹ ಸ್ಪಷ್ಟವಾಗಿ ಕಾಣ್ತಾ ಇರೋಂಥದ್ದು. ಇದೆಲ್ಲನೂ ಸಹ ಹೆಚ್ಚಾಗಿ ಅಲ್ಲಿ ಮತ ಬಂದಿಲ್ಲ ಅಂದ್ರೆ ಸಹ ಆ ರಾಜ್ಯಗಳಿಗೆ ಅವರು ಒತ್ತು ಕೊಟ್ಟಿರೋಂಥದ್ದು. ಹೆಚ್ಚಿನ ಅಭ್ಯರ್ಥಿಗಳನ್ನ ಕರ್ನಾಟಕದಲ್ಲಿ ಗೆಲ್ಸ್ಕೊಟ್ಟಿದ್ರು ಸಹ ಇಲ್ಲಿನ ರಾಜ್ಯದ ಬಗ್ಗೆ ಅವರಿಗೆ ಗಮನ ಇಲ್ಲೇ ಇರೋಂಥದ್ದು ನಮ್ಮಗಳ ದುರ್ದೈವ ಅಂತಾನೆ ಭಾವಿಸ್ಬೇಕು. ಜನ ಬಿಜೆಪಿ ಬೇಕು, ಯಾವುದೋ ಅವರ ಅಜೆಂಡಾನ ಇಷ್ಟಪಟ್ಟಿದ್ದಾರೋ, ಒಟ್ಟಾರೆ ಈ ವ್ಯವಸ್ಥೆಯಲ್ಲಿ ಮತ ಹಾಕದ ಮೇಲೆ ಈ ಪ್ರಜಾಪ್ರಭುತ್ವದ ಒಂದು ಹಕ್ಕನ್ನ ಪಡ್ಕೊಂಡು ಅವರು ಕೆಲಸ ಮಾಡೋಂಥದ್ದು ಅವ್ರ ಜವಾಬ್ದಾರಿ. ಗೆದ್ದ ಮೇಲೆ ಎಲ್ಲ ರಾಜ್ಯಗಳು ಒಂದೇ ರೀತಿಯಾಗಿ ನೋಡೋಂಥದ್ದು ಸಹ ನಾವು ನಿರೀಕ್ಷೆ ಮಾಡಿದ್ದಂಥದ್ದು. ಈಗಾಗಲೇ ಅತಿವೃಷ್ಟಿ ಆಗ್ತಾ ಇದೆ, ರಾಜ್ಯದಲ್ಲಿ ಬರದ ಛಾಯೆ ಇತ್ತು, ಅದ್ರ ನಂತರ ಈಗ ಅತಿವೃಷ್ಟಿ ಆಗ್ತಾ ಇದೆ. ಸಾಕಷ್ಟು ಸಮಸ್ಯೆಗಳನ್ನ ನಾವು ನೋಡ್ತಾ ಇದೀವಿ, ಗುಡ್ಡ ಕುಸಿತಗಳಾಗ್ತಾ ಇದೆ. ಬಡವರ ಕಂಡೀಷನ್ಗಳ ಸಹ ರಾಜ್ಯ ಸರ್ಕಾರ ಹಲವಾರು ಗ್ಯಾರಂಟಿಗಳ ಮುಖೇನ ಎಲ್ಲರನ್ನೂ ಮುಖ್ಯವಾಹಿನಿಗೆ ತರೋಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಸ್ಪಂದಿಸಂತ ನಿಟ್ಟಿನಲ್ಲಿ ಯಾವುದೇ ರೀತಿ ಕಾರ್ಯಕ್ರಮಗಳನ್ನ ಇಲ್ಲ, ಇವ್ರ ಜೊತೆ ಕೈ ಜೋಡಿಸೋಂಥದ್ದು ಆಗ್ತಾ ಇಲ್ಲ. ಎಲ್ಲ ವಿರುದ್ಧವಾಗಿ ನಡ್ಕೊಳ್ತಾ ಇರೋಂಥದ್ದು, ಮೇಕೆದಾಟು ಯೋಜನೆಗೆ ಅನುಮೋದನೆ ಕೊಡದೇ ಇರೋಂಥದ್ದು, ಅದರ ವಿಚಾರವಾಗಿ ಕಿಂಚತ್ತು ಗಮನ ಕೊಡದೇ ಇರೋಂಥದ್ದು, ಆ ಭದ್ರಾ ಮೇಲ್ದಂಡೆ ಯೋಜನೆ, ನೀರಾವರಿ ಯೋಜನೆಗೆ ಹಣ ಕೊಡದೇ ಇರೋಂಥದ್ದು, ಇವೆಲ್ಲ ಏನ್ ಕಾಣ್ತದೆ ಅಂದ್ರೆ ಆ ಎಲ್ಲೋ ಕರ್ನಾಟಕಕ್ಕೆ ಬ ಬೇಕಂತಲೇ ಮೋಸ ಮಾಡಂತ ಉದ್ದೇಶ, ಹಣ ತಡೆ ಹಿಡಿಯಂತ ಉದ್ದೇಶ ಇವರಲ್ಲಿ ಅಡಗಿದೆ ಅಂತ ಕಾಣ್ತಿದೆ.
Okay, thank you sir.
ನಾವು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಕರ್ನಾಟಕದಲ್ಲಿ ಚುನಾವಣೆಗಳು ನಡೆದು ಈಗಾಗಲೇ ಎರಡು ತಿಂಗಳಾಗಿದೆ. ಸುಮಾರು ಹತ್ತೊಂಬತ್ತು ಸದಸ್ಯರನ್ನ ಈ ರಾಜ್ಯದ ಜನತೆ ಬಿಜೆಪಿಗೆ ಮತ ಕೊಟ್ಟು ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಗಳನ್ನ ಗೆಲ್ಸಂತರ ಮೂಲಕ ಬಹಳಷ್ಟು ನಿರೀಕ್ಷೆನ ಜನ ಇಟ್ಕೊಂಡಿದ್ವಿ. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತದೆ, ಮೋದಿಯವರ ನೇತೃತ್ವದಲ್ಲಿ ಕರ್ನಾಟಕಕ್ಕೆ ಬಹಳಷ್ಟು ಅಭಿವೃದ್ಧಿಯ ಉಡುಗೊರೆ ಸಿಗ್ತದೆ ಅಂತೇಳಿ. ಆದ್ರೆ ನಿರ್ಮಲಾ ಸೀತಾರಾಮನ್ ಅವರ ಒಂದು ಬಜೆಟ್ ಏನಿತ್ತು ಅದು ಬರೀ ಬಿಹಾರ ಮತ್ತು ಆಂಧ್ರ ಪ್ರದೇಶಕ್ಕೆ ಮಾತ್ರ ಒಂದ್ ರೀತಿ ಸಿಹಿನ ಹಂಚೋದ್ರ ಮೂಲಕ ಮಲತಾಯಿ ಧೋರಣೆ ಮಾಡುವಂತದ್ದು. ತಮಿಳುನಾಡು, ಕೇರಳ, ಹಲವಾರು ಏನು ಈ ಒಕ್ಕೂಟದ ವ್ಯವಸ್ಥೆ ನಾವೆಲ್ಲ ಜೊತೆಗೆ ಹೋಗ್ತಾ ಇದೀವಿ, ಎಲ್ಲ ಒಂದ್ ಕಡೆ ತಾರತಮ್ಯ ಮಾಡೋದ್ರ ಮೂಲಕ ನಮ್ಮನ್ನ ಕಡೆಗಣಿಸ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇದೀವಿ. ಇದನ್ನ ನಾವು ಖಂಡಿಸ್ಬೇಕಾಗ್ತದೆ, ಇದನ್ನ ವಿರೋಧಿಸ್ತೀವಿ. ಯಾಕಂದ್ರೆ ಯುವಕರ ಬಗ್ಗೆ, ಉದ್ಯೋಗದ ಬಗ್ಗೆ ಅವ್ರು ಮಾತನಾಡಲಿಲ್ಲ. ನೀರಾವರಿ ಯೋಜನೆಗಳು ಈಗಾಗಲೇ ಸಾಗ್ತಾ ಇರೋಂಥದ್ದಕ್ಕೂ ಸಹ ಹಣಕಾಸು ಸೌಕರ್ಯ ಕರ್ನಾಟಕಕ್ಕೆ ಮಾಡಲಿಲ್ಲ. ಮೂಲಭೂತ ಸೌಕರ್ಯಗಳ ವಿಚಾರವಾಗಿ ಸೌಕರ್ಯಗಳನ್ನು ಮಾಡಲಿಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳ ಆಗ್ರಹನೇ ನಮ್ಮ ರಾಜ್ಯದಲ್ಲಿ ಇರೋಂಥದ್ದು ನಾವು ನೋಡ್ತಾ ಇದೀವಿ. ಯಾವ್ದ್ರ ಬಗ್ಗೆನೂ ಸಹ ಕಿಂಚಿತ್ತು ಗಮನ ಕೊಡದೆ ಬರೀ ಅವರ ಒಂದು ರಾಜಕೀಯದ ಉದ್ದೇಶ, ಅವರಿಗೆ ಸರ್ಕಾರ ನಡೆಸೋದಕ್ಕೆ ಅನುವು ಮಾಡಿಕೊಟ್ಟಂತ ಇಬ್ಬರ ವ್ಯಕ್ತಿಗಳ ಒಂದು ರಾಜ್ಯಗಳಿಗೆ ಹೆಚ್ಚು ಒತ್ತು ಕೊಟ್ಟಿರುವಂತದ್ದು ಇದು ಖಂಡನಾರ್ಹ, ನಾವೆಲ್ಲ ಖಂಡಿಸ್ತೀವಿ. ಆ ನಿಟ್ಟಿನಲ್ಲಿ ಈ ಒಂದು ಬಜೆಟ್ ಸಂಪೂರ್ಣವಾಗಿ ವಿಫಲವಾಗಿರುವಂತದ್ದು, ರಾಜಕೀಯ ಉದ್ದೇಶ ಇಟ್ಕೊಂಡು ಮಾಡಿರುವಂತ ಹೇಳಿ ನಾವು ಈ ತಮ್ಮ ಮುಖೇನ ಖಂಡಿಸಿ ಭವಿಷ್ಯದಲ್ಲಿ ಜನ ತಮಗೆ ಪಾಠ ಕಲಿಸುವಂತದ್ದಾಗ್ತದೆ. ಈ ರೀತಿ ತಾರತಮ್ಯ ಧೋರಣೆನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಸಹಿಸುವಂತದ್ದಿಲ್ಲ. ಅದನ್ನ ಖಂಡಿಸಿ ಮುಂದಿನ ದಿನ ಪಾಠ ಕಲಿಯುವಂತದ್ದು ಸಹ ತಮಗೆ ಕಲಿಸ್ತಾರೆ ಎಲ್ಲ ನಮ್ಮ ಕರ್ನಾಟಕದ ಜನತೆ. ಆ ಮುಖೇನ ನಮ್ಮ ರಾಜ್ಯ ಸರ್ಕಾರ ಸಹ ಹೆಚ್ಚು ಒತ್ತು ಕೊಟ್ಟು.
ಜನ ಎನ್ ಡಿ ಎ ಸಂಸದರೇನಿದ್ದಾರೆ ಅವರು ಕೂಡ ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಬಹಳಷ್ಟು ಜನ ಅದನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ಮಹದಾಯಿ ಬಗ್ಗೆ ತೀರ್ಮಾನ ಆಗಿಲ್ಲ, ಮೇಕೆದಾಟು ಬಗ್ಗೆ ಅನುದಾನ ಇಲ್ಲ, ಕುಡಿಯುವ ನೀರು ಈ ಭಾಗದ ನೀರಾವರಿ ಯೋಜನೆಗಳು ಕೂಡ ಯಾವುದೇ ರೀತಿಯ ಅನುದಾನಗಳು ಕೊಟ್ಟಿಲ್ಲ, ಕೈಗಾರಿಕಾ ಸ್ಥಾಪನೆಗೆ ಒತ್ತು ಕೊಟ್ಟಿಲ್ಲ. ಸುಮ್ಮನೆ ಇವತ್ತಿನಿಂದ ಆಯ್ಕೆ ಆಗಿರ್ತಕ್ಕಂಥ ಸಂಸದರು ಪಾರ್ಲಿಮೆಂಟ್ ಅಲ್ಲಿ ಈ ಒಂದು ಬಜೆಟ್ ಬಗ್ಗೆ ಮಾತಾಡೋದು ಬಿಟ್ಟು.